ಎಲ್ಲರಿಗೂ ನಮಸ್ಕಾರ. ಆಯುರ್ವೇದ ಭಾರತವು ವಿಶ್ವಕ್ಕೆ ನೀಡಿದ ಒಂದು ಮಹತ್ತರವಾದ ಕೊಡುಗೆ. ಆಯುರ್ವೇದ ಎಂದರೆ ಆಯು ಮತ್ತು ವೇದ. ಆಯು ಎಂದರೆ ಜೀವನ, ವೇದ ಎಂದರೆ ವಿಜ್ಞಾನ. ಆಯುರ್ವೇದವನ್ನು ಸೈನ್ಸ್ ಆಫ್ ಲೈಫ್ ಅಂತ ಹೇಳಬಹುದು. ಸಾವಿರಾರು ವರ್ಷಗಳ ಇತಿಹಾಸವಿರುವ ಆಯುರ್ವೇದ ಕೇವಲ ಒಂದು ವೈದ್ಯಕೀಯ ಶಾಸ್ತ್ರವಷ್ಟೇ ಅಲ್ಲ, ಅದೊಂದು ಜೀವನ ಪದ್ಧತಿ. ಆಯುರ್ವೇದದ ತತ್ವ ಸಿದ್ಧಾಂತಗಳು ಅಂದಿಗೂ ಸತ್ಯ, ಇಂದಿಗೂ ಸತ್ಯ. ಇದರ ಮುಖ್ಯ ಉದ್ದೇಶ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತ ಹೇಳಿ, ಅಂದರೆ ಆರೋಗ್ಯವಂತರ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಹಾಗೂ ರೋಗಿಗಳ ರೋಗವನ್ನು ಗುಣಪಡಿಸುವುದು. ಇಂದಿನ ಕಾಲದಲ್ಲಿ ಜನರಲ್ಲಿ ಆರೋಗ್ಯದ ಕುರಿತು ಕಾಳಜಿ ಹೆಚ್ಚುತ್ತಿದೆ. ಇದಕ್ಕೆ ಕಾರಣ ಬದಲಾದ ಆಹಾರ ಕ್ರಮ ಮತ್ತು ಜೀವನ ಶೈಲಿ. ಇಂದು ಅನೇಕ ಜನರು ಜೀವನ ಶೈಲಿ ಸಂಬಂಧಿತ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. Absence of disease does not mean you are healthy ಎಂಬ ಮಾತಿದೆ. ಅಂದರೆ ರೋಗ ಇಲ್ಲದ ಮಾತ್ರಕ್ಕೆ ಒಬ್ಬ ವ್ಯಕ್ತಿಯನ್ನ ಆರೋಗ್ಯವಂತ ಎಂದು ಹೇಳಲಾಗುವುದಿಲ್ಲ. ಹಾಗಾದರೆ ಆಯುರ್ವೇದದ ಪ್ರಕಾರ ಆರೋಗ್ಯ ಎಂದರೇನು ಎಂದು ತಿಳಿದುಕೊಳ್ಳೋಣ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯಮನ ಸ್ವಸ್ಥ ಇತ್ಯಭಿಧೀಯತೆ ಎಂದು ಆಚಾರ್ಯ ಸುಶ್ರುತರು ಹೇಳ್ತಾರೆ. ಅಂದರೆ ತ್ರಿದೋಷಗಳಾದ ವಾತಪಿತ್ತ ಕಫ, ಕಾಯಾಗ್ನಿ, ದೇಹದ ಧಾತುಗಳ ಸಮಾವಸ್ಥೆ ಹಾಗೂ ಮನಸ್ಸು ಮತ್ತು ಇಂದ್ರಿಯಗಳು ಪ್ರಸನ್ನತೆಯಿಂದ ಕೂಡಿದ್ದರೆ ಮಾತ್ರ ಅದನ್ನು ಆರೋಗ್ಯ ಎಂದು ಹೇಳಬಹುದು. ಆಯುರ್ವೇದದ ಪ್ರಕಾರ ಕೆಲವು ಆರೋಗ್ಯಕ್ಕೆ ಸಂಬಂಧಿಸಿದ ಮಾನದಂಡಗಳಿವೆ. ಅವುಗಳೆಂದರೆ ಹಸಿವು, ಜೀರ್ಣಕ್ರಿಯೆ, ಪಚನಶಕ್ತಿ, ಮಲವಿಸರ್ಜನೆ ಹಾಗೂ ದೇಹದಲ್ಲಿ ಹಗುರವಾದ ಭಾವ. ಇವಿಷ್ಟು ಸರಿಯಾಗಿದ್ದರೆ ಓರ್ವ ವ್ಯಕ್ತಿಯನ್ನು ಆರೋಗ್ಯವಂತ ಎಂದು ಪರಿಗಣಿಸಬಹುದು. ಇವುಗಳಲ್ಲಿ ವೈಪರೀತ್ಯ ಉಂಟಾದರೆ ಮುಂದೆ ರೋಗಗಳು ಬರಬಹುದು. ದೋಷಧಾತುಗಳು ವಿಷಮ ಸ್ಥಿತಿಯಲ್ಲಿದ್ದರೆ ಆಗ ಅನಾರೋಗ್ಯ ಉಂಟಾಗುತ್ತದೆ. ರೋಗಗಳು ನಮ್ಮ ಆಹಾರ ವಿಹಾರಗಳಿಂದ, ಸೋಂಕುಗಳಿಂದ, ಗಾಯ ಅಥವಾ ಅಪಘಾತಗಳಿಂದ ಸಂಭವಿಸಬಹುದು. ಈ ರೋಗದ ವಿರುದ್ಧ ಹೋರಾಡಲು ನಮಗೆ ರೋಗ ನಿರೋಧಕ ಶಕ್ತಿ ಬೇಕು. ಇದರಲ್ಲಿ ಎರಡು ವಿಧ. ಒಂದು, ರೋಗ ಬಾರದಂತೆ ತಡೆಗಟ್ಟುವುದು. ಇನ್ನೊಂದು, ರೋಗ ಬಂದಾಗ ಆ ವ್ಯಾಧಿಯ ವಿರುದ್ಧ ಹೋರಾಡುವಂತಹ ಪ್ರತಿಬಂಧಕ ಶಕ್ತಿ, ಅದೇ ರೋಗ ನಿರೋಧಕ ಶಕ್ತಿ. ಈ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರಬೇಕು ಅಂತ ಹೇಳಿದರೆ ನಮ್ಮ ದೇಹದ ಬಲ ಉತ್ತಮವಾಗಿರಬೇಕು. ಈ ದೇಹಬಲ ಸಹಜವಾಗಿ ಹುಟ್ಟಿನಿಂದಲೇ ಇರುತ್ತದೆ. ಇನ್ನು ಕಾಲಕ್ಕೆ ಅನುಸಾರವಾಗಿಯೂ ಸಹ ದೇಹದ ಬಲ ಹೆಚ್ಚು ಕಡಿಮೆ ಆಗುತ್ತದೆ. ಉದಾಹರಣೆಗೆ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹದ ಬಲ ಅತ್ಯಂತ ಕಡಿಮೆ ಇರುತ್ತದೆ. ಇನ್ನು ಚಳಿಗಾಲದಲ್ಲಿ ನಮ್ಮ ದೇಹದ ಬಲ ಗರಿಷ್ಠ ಮಟ್ಟದಲ್ಲಿರುತ್ತದೆ. ನಮ್ಮ ಆಹಾರ ವಿಹಾರಗಳಿಂದಲೂ ಸಹ ನಮ್ಮ ದೇಹಬಲ ನಿರ್ಧಾರವಾಗುತ್ತದೆ. ಜೊತೆಗೆ ಅಗ್ನಿಬಲ, ಇದು ನಮ್ಮ ಶರೀರದ ಚಯಾಪಚಯ ಕ್ರಿಯೆಗಳನ್ನು ನಿಯಂತ್ರಿಸುವಂಥದ್ದು. ಶರೀರದ ಬಲ ಉತ್ತಮವಾಗಿರುವುದರ ಜೊತೆ ಮಾನಸಿಕ ಬಲ ಕೂಡ ಅತ್ಯಂತ ಪ್ರಮುಖವಾದದ್ದು. ಉದಾಹರಣೆಗೆ ಅಲ್ಪಸತ್ವ ಇದ್ದವರು ಅಂತ ಹೇಳಿದರೆ ಚಿಕ್ಕ ಸಮಸ್ಯೆ ಬಂದರೂ ಕೂಡ ಅದು ಬಹಳ ಗಂಭೀರ ಸಮಸ್ಯೆ ಅಂತ ಹೇಳಿ ಪರಿಣಮಿಸ್ತದೆ. ಇನ್ನು ಪ್ರವರ ಸತ್ವ ಅಥವಾ ಗಟ್ಟಿ ಮನಸ್ಸು ಇದ್ದವರಿಗೆ ಗಂಭೀರ ಸಮಸ್ಯೆಯೂ ಸಹ ಸಣ್ಣದೆನಿಸಬಹುದು. ನಾವು ಸೇವಿಸುವ ಆಹಾರದ ಸಾರಭಾಗದಿಂದ ಶರೀರದ ಧಾತುಗಳು ಉತ್ಪತ್ತಿಯಾಗುತ್ತದೆ. ಈ ಧಾತುಗಳ ಸಾರಭಾಗವೇ ಓಜಸ್ಸು. ರೋಗ ನಿರೋಧಕ ಶಕ್ತಿಗೆ ಮೂಲ ಈ ಓಜಸ್ಸು. ಓಜಸ್ಸು ಕ್ಷಯ ಆದರೆ ದೇಹ, ಮನಸ್ಸು ಮತ್ತು ಇಂದ್ರಿಯಗಳು ದುರ್ಬಲಗೊಳ್ಳುತ್ತದೆ. ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದು ಹೇಗೆಂದು ತಿಳಿದುಕೊಳ್ಳೋಣ.
ಕೇವಲ ರೋಗನಿರೋಧಕ ಔಷಧಿಯನ್ನು ಸೇವಿಸುವುದರಿಂದ ಮಾತ್ರ ರೋಗನಿರೋಧಕ ಶಕ್ತಿ ಹೆಚ್ಚಾಗುವುದಿಲ್ಲ. ಇದಕ್ಕೆ ನಮ್ಮ ಆಹಾರ ಮತ್ತು ಜೀವನ ಶೈಲಿಗಳಲ್ಲಿ ಬದಲಾವಣೆಗಳಾಗಬೇಕು. ಮೊದಲನೆಯದು ದಿನಚರ್ಯ, ಅಂದರೆ ನಮ್ಮ ಪ್ರತಿನಿತ್ಯದ ದಿನಚರಿ. ಆರೋಗ್ಯವಂತರು ಮತ್ತು ಯಶಸ್ವಿ ವ್ಯಕ್ತಿಗಳಲ್ಲಿ ಒಂದು ಸಾಮಾನ್ಯ ಅಂಶವೆಂದರೆ ಅದು ಅವರ ದಿನಚರಿ. ಅವರು ಉತ್ತಮವಾದ ಒಂದು ದಿನಚರಿಯನ್ನು ಪಾಲನೆ ಮಾಡ್ತಾ ಇರ್ತಾರೆ. ಮೊದಲಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂಥದ್ದು. ಆಯುರ್ವೇದ ಹೇಳ್ತದೆ, ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೇತ್ ಸ್ವಸ್ಥೋ ರಕ್ಷಾರ್ಥಂ ಆಯುಷಃ ಅಂತ ಹೇಳಿ. ಅಂದರೆ ಸ್ವಸ್ಥರಾಗಿರಲು ಇಚ್ಛಿಸುವವರು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಎಂದು. ಈ ಹೊತ್ತಿನಲ್ಲಿ ವಾತಾವರಣವು ಪ್ರಶಾಂತವಾಗಿರುತ್ತದೆ, ಗಾಳಿಯ ಗುಣಮಟ್ಟ ಕೂಡ ಉತ್ತಮವಾಗಿರುತ್ತದೆ. ಜ್ಞಾನಾರ್ಜನೆ, ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಪ್ರಾರ್ಥನೆಗೆ ಇದು ಪ್ರಶಸ್ತವಾದ ಸಮಯ. ನಂತರ ಶೌಚಕರ್ಮವನ್ನು ಮುಗಿಸಬೇಕು. ಶೌಚದ ಸಂದರ್ಭದಲ್ಲಿ ಇತರ ಯಾವುದೇ ಕೆಲಸಗಳನ್ನು ಸಹ ಮಾಡಬಾರದು. ಉದಾಹರಣೆಗೆ, ಇಂದು ಹೆಚ್ಚಿನವರು ಮೊಬೈಲ್ ಮತ್ತು ದಿನಪತ್ರಿಕೆಗಳನ್ನು ಓದುವ ಅಭ್ಯಾಸ ಇಟ್ಕೊಂಡಿರ್ತಾರೆ. ಇದರಿಂದ ಈ ಥರ ಮಾಡುವುದರಿಂದ ಮುಂದೆ ಮಲಬದ್ಧತೆ ಉಂಟಾಗುವ ಸಾಧ್ಯತೆ ಇರ್ತದೆ. ತದನಂತರ ಮುಖ ತೊಳೆದು ಹಲ್ಲುಜ್ಜುವುದು, ಹಾಗೆಯೇ ಟಂಗ್ ಕ್ಲೀನರ್ನಿಂದ ನಾಲಿಗೆಯನ್ನು ಸ್ವಚ್ಛಗೊಳಿಸುವಂಥದ್ದು. ಇದಾದ ನಂತರ ಕವಳಗಂಡೂಷದ ಅಭ್ಯಾಸ. ಇದನ್ನು ಆಯುರ್ವೇದಿಕ್ ತೈಲಗಳಿಂದ, ಕಷಾಯ ಅಥವಾ ಬಿಸಿನೀರಿನಿಂದ ಮಾಡಬೇಕು. ಪ್ರಸ್ತುತ ಈ ಅಭ್ಯಾಸವು ಆಯಿಲ್ ಪುಲ್ಲಿಂಗ್ ಎಂಬ ಹೆಸರಿನಲ್ಲಿ ಖ್ಯಾತಿಯಲ್ಲಿದೆ. ಇದರಿಂದ ದಂತ ಮತ್ತು ಒಸಡಿನ ರೋಗಗಳನ್ನು ತಡೆಗಟ್ಟಬಹುದು. ಇನ್ನು ಬಾಯಿಯ ದುರ್ಗಂಧ, ಬಾಯಿ ಒಣಗುವುದು ಹಾಗೂ ಸ್ವರದ ತೊಂದರೆ ಇದ್ದರೂ ಸಹ ಅದು ನಿವಾರಣೆಯಾಗುತ್ತದೆ. ನಂತರ ಮಾಡಬೇಕಾದ್ದು ನಸ್ಯಕರ್ಮ. ನಸ್ಯಕರ್ಮ ಅಂತ ಹೇಳಿದರೆ ಮೂಗಿಗೆ ಔಷಧವನ್ನು ಹಾಕುವ ಒಂದು ಕ್ರಮ. ಈ ನಸ್ಯಕರ್ಮದಲ್ಲಿ ಎರಡು ಹನಿ ಔಷಧೀಯ ತೈಲವನ್ನು ಮೂಗಿಗೆ ಹಾಕಬೇಕು. ಇದರಿಂದ ಇಂದ್ರಿಯಗಳಿಗೆ ಬಲ ದೊರಕುತ್ತದೆ. ಕೂದಲು ಉದುರುವುದು, ಬೆಳ್ಳಗಾಗುವುದನ್ನು ಕೂಡ ಇದು ತಡೆಗಟ್ಟುತ್ತದೆ. ಕೂದಲಿನ ಬೆಳವಣಿಗೆ ಕೂಡ ಇದು ಸಹಕಾರಿ. ಪದೇ ಪದೇ ಕಾಡುವ ಶೀತ ಅಲರ್ಜಿಗಳನ್ನು ಕೂಡ ಇದು ನಿಯಂತ್ರಿಸುತ್ತದೆ. ಆಯುರ್ವೇದದಲ್ಲಿ ವಿಶೇಷವಾಗಿ ಕುತ್ತಿಗೆ ಮತ್ತು ಶಿರೋರೋಗಗಳಲ್ಲಿ ಇದರ ಬಳಕೆ ಮಾಡಬೇಕೆಂದು ಹೇಳಿದ್ದಾರೆ. ನಂತರ ಅಭ್ಯಂಗ. ಅಭ್ಯಂಗ ಎಂದರೆ ಮೈಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಕೊಳ್ಳುವುದು. ಇದರ ನಿರಂತರ ಅಭ್ಯಾಸದಿಂದ ಮೈಕೈ ನೋವು, ಸುಸ್ತು ಕಡಿಮೆಯಾಗುತ್ತದೆ. ಮುಖ್ಯವಾಗಿ ವಾತರೋಗಗಳಲ್ಲಿ ಇದು ಸಹಕಾರಿ. ದೇಹದ ಕಾಂತಿಯು ಸಹ ಹೆಚ್ಚಾಗುತ್ತದೆ. ಇದನ್ನು ವಿಶೇಷವಾಗಿ ಶಿರಸ್ಸು ಅಂದರೆ ತಲೆ, ಕಿವಿ ಮತ್ತು ಪಾದಗಳಿಗೆ ಮಾಡಬೇಕು. ಶಿರೋ ಅಭ್ಯಂಗದಿಂದ ಆಗಾಗ ಬರುವ ತಲೆನೋವು ನಿವಾರಣೆಯಾಗುತ್ತದೆ. ಹಾಗೆಯೇ ಕೂದಲಿನ ಆರೋಗ್ಯಕ್ಕೆ ಶಿರೋ ಅಭ್ಯಂಗ ಅತ್ಯಗತ್ಯವಾದದ್ದು. ಇದಲ್ಲದೆ ಉತ್ತಮ ನಿದ್ದೆಗೂ ಸಹ ಇದು ಸಹಕಾರಿ. ನಂತರ ಕರ್ಣಾಭ್ಯಂಗ. ಕಿವಿಗೆ ಎಣ್ಣೆ ಹಚ್ಚುವುದರಿಂದ ಶ್ರವಣ ದೋಷಗಳನ್ನು ನಿಯಂತ್ರಿಸಬಹುದು. ನಂತರ ಪಾದಾಭ್ಯಂಗ. ಪಾದಾಭ್ಯಂಗ ನಿರಂತರವಾಗಿ ಪಾದಾಭ್ಯಂಗ ಮಾಡುವುದರಿಂದ, ಅಂದರೆ ಕಾಲುಗಳಿಗೆ ಎಣ್ಣೆಯಿಂದ ಮಸಾಜ್ ಮಾಡುವುದರಿಂದ ಕಾಲು ಒಡೆಯುವ ಸಮಸ್ಯೆ, ಜೋಮು, ಉರಿ, ನೋವು ನಿಯಂತ್ರಿಸಬಹುದು. ಇಂತಹ ಸಮಸ್ಯೆಗಳನ್ನು ದೂರವಿರಿಸಬಹುದು. ಇದರಿಂದ ರಕ್ತ ಸಂಚಾರ ಉತ್ತಮಗೊಳ್ಳುತ್ತದೆ, ದೃಷ್ಟಿಯೂ ಸಹ ವೃದ್ಧಿಯಾಗುತ್ತದೆ, ನಿದ್ದೆಯನ್ನು ಸಹ ಇದು ಉತ್ತಮಗೊಳಿಸುತ್ತದೆ.
ಅಭ್ಯಂಗವನ್ನು ಪ್ರತಿದಿನ ಅಭ್ಯಾಸ ಮಾಡಲು ಸಾಧ್ಯವಾಗದಿದ್ದರೆ ಕನಿಷ್ಠ ವಾರಕ್ಕೆ ಎರಡು ಬಾರಿಯಾದರೂ ಮಾಡಿಕೊಂಡರೆ ಉತ್ತಮ. ಇನ್ನು ವ್ಯಾಯಾಮ. ಪ್ರತಿನಿತ್ಯ ತಮ್ಮ ವಯಸ್ಸಿಗೆ, ಶಕ್ತಿಗೆ ಹಾಗೂ ಕಾಲಕ್ಕೆ ಅನುಗುಣವಾಗಿ ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಈ ತರಹ ವ್ಯಾಯಾಮ ಮಾಡುವುದರಿಂದ ನಮ್ಮ ದೇಹವು ಸದೃಢಗೊಳ್ಳುತ್ತದೆ. ನಮ್ಮ ದೇಹದಲ್ಲಿರುವ ಹೆಚ್ಚಿನ ಕೊಬ್ಬಿನ ಅಂಶವನ್ನು ಕರಗಿಸಬಹುದು. ಶರೀರವು ಹಗುರಗೊಳ್ಳುತ್ತದೆ, ಜೀರ್ಣಶಕ್ತಿಯು ವೃದ್ಧಿಯಾಗುತ್ತದೆ ಹಾಗೂ ವ್ಯಕ್ತಿಯ ಕಾರ್ಯಕ್ಷಮತೆ ಕೂಡ ಹೆಚ್ಚುತ್ತದೆ. ಹಾಗೆ ಅತಿಯಾದ ವ್ಯಾಯಾಮ ಕೂಡ ದೇಹಕ್ಕೆ ಒಳ್ಳೆಯದಲ್ಲ. ಹಾಗಾದರೆ ವ್ಯಾಯಾಮವನ್ನು ಎಷ್ಟು ಹೊತ್ತು ಮಾಡಬೇಕು ಅಂತ ಹೇಳಿ ತಿಳ್ಕೊಳ್ಳೋಣ. ಆಯುರ್ವೇದ ಏನು ಹೇಳ್ತದೆ ಅಂತ ಹೇಳಿದರೆ, ಹಣೆಯಲ್ಲಿ ಬೆವರುವ ತನಕ, ಹಾಗೆ ನಮ್ಮ ಶ್ವಾಸದ ಗತಿ ಏರಿಕೆ ಆಗುವ ತನಕ, ಹಾಗೆ ನಮ್ಮ ಶರೀರದಲ್ಲಿ ಹಗುರವಾದ ಭಾವ ಬರುವ ತನಕ ವ್ಯಾಯಾಮವನ್ನು ಮಾಡಬೇಕು. ಇದಾದ ನಂತರ ಸ್ನಾನ ಮಾಡಬೇಕು ಅಂತ ಹೇಳಿ ಆಯುರ್ವೇದ ಸೂಚಿಸ್ತದೆ. ಸ್ನಾನ ಮಾಡುವುದರಿಂದ ಶಾರೀರಿಕ ಶ್ರಮ ಹಾಗೂ ಸುಸ್ತು ಕಡಿಮೆಯಾಗುತ್ತದೆ, ಹಸಿವು ಹೆಚ್ಚುತ್ತದೆ ಹಾಗೂ ದೇಹದಲ್ಲಿ ಒಂದು ಉಲ್ಲಾಸದ ಭಾವ ಮೂಡುತ್ತದೆ. ಇನ್ನು ಚರ್ಮದಲ್ಲಿನ ತುರಿಕೆ, ಬೆವರು, ದುರ್ಗಂಧ ಹಾಗೂ ಉರಿಯನ್ನು ದೂರ ಮಾಡಬಹುದು. ಇನ್ನು ಸ್ನಾನದ ವಿಚಾರಕ್ಕೆ ಬಂದಾಗ ಈ ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಬೇಕು. ಏನಂತ ಹೇಳಿದರೆ, ಆಯುರ್ವೇದವು ಕುತ್ತಿಗೆ ಮೇಲ್ಭಾಗಕ್ಕೆ ತಣ್ಣೀರನ್ನು ಹಾಗೂ ಉಳಿದ ಭಾಗಗಳಿಗೆ ಬಿಸಿ ನೀರನ್ನು ಬಳಸುವಂತೆ ಸೂಚಿಸುತ್ತದೆ. ಯಾಕೆಂದರೆ ಬಿಸಿ ನೀರು ಬಳಸುವುದರಿಂದ ಕೂದಲು ಮತ್ತು ಕಣ್ಣಿಗೆ ಹಾನಿಯುಂಟಾಗಬಹುದು. ಹೆಚ್ಚಿನವರು ಮಾಡುವ ತಪ್ಪೇನೆಂದರೆ ಊಟದ ನಂತರ ಸ್ನಾನವನ್ನು ಮಾಡುವುದು. ಇದರಿಂದ ಪಚನಕ್ರಿಯೆಗೆ ಅಡ್ಡಿ ಉಂಟಾಗಿ ಅಜೀರ್ಣವಾಗುತ್ತದೆ. ಇನ್ನು ಸಹಜ ವೇಗಗಳ ಬಗ್ಗೆ ತಿಳ್ಕೊಳ್ಳೋಣ. ಸಹಜ ವೇಗಗಳೆಂದರೆ ಮಲ, ಮೂತ್ರ, ಗ್ಯಾಸ್, ವಾಂತಿ, ಸೀನು, ತೇಗು, ಆಕಳಿಕೆ, ಹಸಿವು, ಬಾಯಾರಿಕೆ, ನಿದ್ದೆ, ಕಣ್ಣೀರು, ಕೆಮ್ಮು ಹಾಗೂ ಶ್ರಮದಿಂದ ಉಂಟಾಗುವ ಶ್ವಾಸ. ಈ ಸಹಜ ವೇಗಗಳನ್ನು ತಡೆಯುವುದರಿಂದ ಅನೇಕ ಬಗೆಯ ರೋಗಗಳು ಉತ್ಪತ್ತಿಯಾಗುತ್ತದೆ. ಇನ್ನು ಆಹಾರದ ಪ್ರಾಮುಖ್ಯತೆಯ ಬಗ್ಗೆ ತಿಳಿದುಕೊಳ್ಳೋಣ. ಆಯುರ್ವೇದವು ಆಹಾರವನ್ನು ಮಹಾಭೈಷಜ್ಯ ಅಂತ ಹೇಳಿ ಹೇಳ್ತದೆ. ಅಂದರೆ ಸರಿಯಾಗಿ ಆಹಾರ ತೆಗೆದುಕೊಂಡರೆ ಅದುವೇ ಔಷಧ, ಅಂದರೆ ಆಹಾರವೇ ಔಷಧವಾಗಬಲ್ಲದು. ಸರಿಯಾಗಿ ಆಹಾರ ತೆಗೆದುಕೊಂಡರೆ ಬೇರೆ ಯಾವ ಔಷಧಗಳ ಅಗತ್ಯತೆ ಕೂಡ ಇರುವುದಿಲ್ಲ. ಈ ಸಮಯದಲ್ಲಿ ನಾವು ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ನಾಣ್ಣುಡಿಯನ್ನು ನೆನಪು ಮಾಡಿಕೊಳ್ಳಬಹುದು. ಆಹಾರವನ್ನು ಸರಿಯಾದ ಸಮಯಕ್ಕೆ, ಸರಿಯಾದ ಪ್ರಮಾಣದಲ್ಲಿ ಹಾಗೂ ಸರಿಯಾದ ರೀತಿಯಲ್ಲಿ ಸೇವಿಸಬೇಕು. ಇನ್ನು ಆಯುರ್ವೇದ ಹೇಳಿರುವ ಆಹಾರದ ನಿಯಮಗಳನ್ನು ತಿಳಿದುಕೊಳ್ಳೋಣ. ಆಯುರ್ವೇದದ ಪ್ರಕಾರ ನಾವು ಬಿಸಿ ಬಿಸಿಯಾದ ಆಹಾರವನ್ನು ಸೇವನೆ ಮಾಡಬೇಕು. ಹಾಗೆ ನಮ್ಮ ಆಹಾರದಲ್ಲಿ ಒಳ್ಳೆಯ ಜಿಡ್ಡಿನ ಅಂಶ ಇರಬೇಕು. ಒಳ್ಳೆಯ ಜಿಡ್ಡಿನ ಅಂಶ ಅಂತ ಹೇಳಿದರೆ ನಾವು ತಯಾರಿಸುವ ಆಹಾರದಲ್ಲಿ ತುಪ್ಪ ಅಥವಾ ಎಣ್ಣೆಯ ಅಂಶ, ಅಡುಗೆ ಎಣ್ಣೆಯ ಅಂಶ ಇರಬೇಕು. ಜಿಡ್ಡಿನ ಅಂಶ ಅಂತ ಹೇಳಿದರೆ ಇಲ್ಲಿ ಕರಿದ ಪದಾರ್ಥಗಳಲ್ಲ. ಹಾಗೆ ಊಟ ಮಾಡುವ ಸಮಯದಲ್ಲಿ ಅನ್ನದ ಜೊತೆ ತುಪ್ಪವನ್ನು ಸೇರಿಸಿಕೊಂಡು ಊಟ ಮಾಡುವ ಅಭ್ಯಾಸ ಇಟ್ಟುಕೊಳ್ಬೇಕು. ಇನ್ನು ನಾವು ಸೇವಿಸುವ ಆಹಾರ ಸರಿಯಾದ ಪ್ರಮಾಣದಲ್ಲಿರಬೇಕು. ಅತಿ ಕಡಿಮೆ ಪ್ರಮಾಣ ಕೂಡ ಇರಬಾರದು, ಹಾಗೆ ಅತಿಯಾದ ಪ್ರಮಾಣದಲ್ಲಿ ಕೂಡ ಇರಬಾರದು. ಇನ್ನು ಊಟ ಮಾಡುವ ಸಮಯದಲ್ಲಿ ಆಗಲೇ ಹೇಳಿದಾಗೆ ಯಾವುದೇ ಇತರ ಮಾತಾಡುವುದಾಗಲಿ, ಜೋರಾಗಿ ನಗುವುದಾಗಲಿ ಇತ್ಯಾದಿಗಳನ್ನು ಮಾಡಬಾರದು. ನಮ್ಮ ಗಮನ ಕೇವಲ ಊಟದ ಬಗ್ಗೆ ಮಾತ್ರ ಇರಬೇಕು. ಇನ್ನು ಊಟ ಮಾಡುವ ವೇಗ ಕೂಡ ಅಷ್ಟೇ, ಅದು ಅತಿ ನಿಧಾನವೂ ಕೂಡ ಆಗಬಾರದು, ಇನ್ನು ಗಬಗಬನೆ ಅತಿ ಬೇಗವೂ ಕೂಡ ಮಾಡಬಾರದು. ನಾವು ಆಹಾರವನ್ನು ಸೇವಿಸುವಾಗ ಚೆನ್ನಾಗಿ ಅಗಿದು ಸೇವಿಸಬೇಕು. ನಾವು ಆಹಾರವನ್ನು ಸೇವಿಸುವಾಗ ಚೆನ್ನಾಗಿ ಜಗಿದು ಸೇವಿಸಬೇಕು. ಹಾಗೆ ನಮ್ಮ ಹಸಿವಿಗೆ ಅನುಗುಣವಾಗಿ ಆಹಾರವನ್ನು ಸೇವಿಸುವಂಥದ್ದು. ಇನ್ನು ನಮ್ಮ ಆಹಾರ ಷಡ್ರಸಯುಕ್ತವಾಗಿರಬೇಕು. ಷಡ್ರಸ ಅಂತ ಹೇಳಿದರೆ ಉಪ್ಪು, ಹುಳಿ, ಖಾರ, ಸಿಹಿ, ಒಗರು ಒಳಗೊಂಡಿರಬೇಕು. ಇನ್ನು ಯಾವಾಗ ನಾವು ಆಹಾರವನ್ನು ಸೇವಿಸಬೇಕು? ಹೆಚ್ಚಿನವರು ಇಂದು ಸಮಯಕ್ಕೆ ಅನುಸಾರವಾಗಿ ಊಟವನ್ನು ತೆಗೆದುಕೊಳ್ತಾರೆ. ಆದರೆ ಆಯುರ್ವೇದ ಏನು ಹೇಳ್ತದೆ ಅಂತ ಹೇಳಿದರೆ, ನಮ್ಮ ಹಸಿವಿಗೆ ಅನುಗುಣವಾಗಿ ನಾವು ಊಟವನ್ನು ಮಾಡುವಂಥದ್ದು. ಆಗ ಮಾತ್ರ ನಾವು ತಿಂದ ಆಹಾರ ಸರಿಯಾಗಿ ಪಚನವಾಗುತ್ತದೆ. ಇನ್ನು ಆಯುರ್ವೇದ ಏನು ಹೇಳ್ತದೆ ಅಂತ ಹೇಳಿದರೆ, ನಮ್ಮ ಹಿಂದಿನ ಆಹಾರ ಸರಿಯಾಗಿ ಜೀರ್ಣವಾಗಿರಬೇಕು, ತದನಂತರ ಅಷ್ಟೇ ನಾವು ಮುಂದಿನ ಆಹಾರವನ್ನು ಸ್ವೀಕರಿಸಬೇಕು. ಹಾಗೆ ಹಿಂದಿನ ಆಹಾರ ಪಚನವಾದ ನಂತರ ಮಲಮೂತ್ರ ವಿಸರ್ಜನೆ ಎಲ್ಲ ಆದ ನಂತರ ಹಸಿವು ಉತ್ಪತ್ತಿ ಆದ ಮೇಲೆ ಆಹಾರವನ್ನು ಸೇವಿಸಬೇಕು. ಇಲ್ಲದಿದ್ದರೆ ನಾವು ಆಹಾರ ಇದನ್ನು ಪಾಲನೆ ಮಾಡದೆ ನಾವು ಆಹಾರ ಸೇವಿಸಿದರೆ ಅದು ಕೇವಲ ಕಸದ ಬುಟ್ಟಿಗೆ ತುಂಬಿಸಿದ ಹಾಗೆ ಆಗುತ್ತದೆ. ಹಾಗಾಗಿ ನಾವು ಸೇವಿಸುವ ಆಹಾರದ ಪ್ರಮಾಣ ಅದು ನಿರ್ದಿಷ್ಟವಾದ್ದಲ್ಲ, ವ್ಯಕ್ತಿಯಿಂದ ವ್ಯಕ್ತಿಗೆ ಅದು ಬದಲಾಗುತ್ತದೆ. ಅದು ಅವರವರ ಪಚನ ಶಕ್ತಿಗೆ ಅನುಸಾರವಾಗಿ ಆಹಾರದ ಪ್ರಮಾಣ ನಿರ್ಧರಿತವಾಗುತ್ತದೆ. ಹಾಗೆ ಆಯುರ್ವೇದ ಏನು ಹೇಳ್ತದೆ ಅಂತ ಹೇಳಿದರೆ, ನಮ್ಮ ಹೊಟ್ಟೆಯನ್ನು ಮೂರು ಭಾಗ ಮಾಡಿಕೊಂಡರೆ ಅದರಲ್ಲಿ ಒಂದು ಭಾಗ ಘನ ಆಹಾರ ಇರಬೇಕು, ಹಾಗೆ ಒಂದು ಭಾಗ ದ್ರವ ಆಹಾರ ಇರಬೇಕು, ಹಾಗೆ ಇನ್ನೊಂದು ಭಾಗವನ್ನು ನಾವು ಖಾಲಿಡಬೇಕು ಅಂತ ಹೇಳಿ ಹೇಳ್ತದೆ. ಇನ್ನು ಆಯುರ್ವೇದ ಕೆಲವು ಆಹಾರ ಪದಾರ್ಥಗಳನ್ನು ನಿತ್ಯ ಸೇವನೆ ಮಾಡಬೇಕು, ಕೆಲವು ಆಹಾರ ಪದಾರ್ಥಗಳನ್ನು ನಿತ್ಯ ಸೇವನೆ ಮಾಡಬೇಕು ಅಂತ ಹೇಳಿ ಹೇಳ್ತದೆ. ಅವುಗಳೆಂದರೆ ಅನ್ನ, ನೀರು, ಹಾಲು, ತುಪ್ಪ, ಗೋಧಿ, ಜವೆಗೋಧಿ, ಹೆಸರುಬೇಳೆ, ಜೇನುತುಪ್ಪ, ಇಂದುಪ್ಪು, ದ್ರಾಕ್ಷಿ, ನೆಲ್ಲಿಕಾಯಿ, ದಾಳಿಂಬೆ ಹಾಗೂ ಕಡೆದು ಬೆಣ್ಣೆ ತೆಗೆದ ಮಜ್ಜಿಗೆ. ಇನ್ನು ಕೆಲವು ಆಹಾರ ಪದಾರ್ಥಗಳನ್ನು ಪ್ರತಿನಿತ್ಯ ತೆಗೆದುಕೊಳ್ಬಾರದು ಅಂತ ಹೇಳಿ ಆಯುರ್ವೇದ ಹೇಳ್ತದೆ. ಅವುಗಳೆಂದರೆ ಮೊಸರು, ಉದ್ದು, ಒಣಗಿದ ಆಹಾರ, ಮಾಂಸಾಹಾರ. ಇನ್ನು ಇಂದಿನ ಕಾಲದಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದರೆ ಜಂಕ್ ಫುಡ್ಗಳು, ಬೇಕರಿಯ ತಿಂಡಿ ತಿನಿಸುಗಳು, ಫ್ರಿಜ್ಜಿನಲ್ಲಿ ಇಟ್ಟಂಥ ಆಹಾರ, ಫಾಸ್ಟ್ ಫುಡ್ಗಳು, ಹಾಗೆ ಬಾಟಲ್ನಲ್ಲಿ ದೊರೆಯುವಂತಹ ತಂಪು ಪಾನೀಯಗಳು, ಅರೆಬೆಂದ ಅರ್ಧ ಬೆಂದ ಆಹಾರಗಳು, ಪನ್ನೀರ್, ಚೀಸ್ ಇತ್ಯಾದಿಗಳು. ಆದ್ದರಿಂದ ಅಹಿತ ಆಹಾರಗಳನ್ನು ಆದಷ್ಟು ತ್ಯಜಿಸಬೇಕು, ಇಲ್ಲದಿದ್ದರೆ ಅದು ರೋಗಗಳನ್ನು ಉಂಟು ಮಾಡ್ತದೆ. ಇನ್ನು ಈ ತಪ್ಪುಗಳನ್ನು ಆಹಾರ ಸೇವಿಸುವ ಸಮಯದಲ್ಲಿ ಆಹಾರದ ವಿಷಯದಲ್ಲಿ ಈ ತಪ್ಪುಗಳನ್ನು ಮಾಡಬಾರದು. ಪದೇ ಪದೇ ಬಿಸಿ ಮಾಡಿ ತಿನ್ನುವುದು, ಹಾಗೆ ಹಿಂದಿನ ದಿನದ ಆಹಾರವನ್ನು ಸೇವಿಸುವುದು, ತಂಪು ಮತ್ತು ಉಷ್ಣ ಆಹಾರವನ್ನು ಒಟ್ಟಿಗೆ ತೆಗೆದುಕೊಳ್ಳುವುದು, ಅಹಿತ ಆಹಾರ ಮತ್ತು ಹಿತ ಆಹಾರವನ್ನು ಅಹಿತ ಆಹಾರ ಮತ್ತು ಹಿತ ಆಹಾರವನ್ನು ಒಟ್ಟಿಗೆ ತೆಗೆದುಕೊಳ್ಳುವುದು, ಆಹಾರ ಸೇವಿಸಿದ ನಂತರ ಕೂಡಲೇ ಆಹಾರ ಸೇವಿಸಿದ ಕೂಡಲೇ ನಿದ್ ನಿದ್ರೆಯನ್ನು ಮಾಡುವಂಥದ್ದು, ಹಾಗಾದರೆ ನಮ್ಮ ಜೀರ್ಣಶಕ್ತಿ ಚೆನ್ನಾಗಿರಬೇಕು ಅಂತ ಹೇಳಿದರೆ ಏನು ಮಾಡಬೇಕು? ನಮ್ಮ ಜೀರ್ಣಶಕ್ತಿ ಚೆನ್ನಾಗಿರಬೇಕು ಅಂತ ಹೇಳಿದರೆ ನಮ್ಮ ಆಹಾರ ಹಿತಮಿತವಾಗಿರಬೇಕು. ಹಾಗೆ ಪ್ರತಿನಿತ್ಯ ವ್ಯಾಯಾಮ ಮಾಡುವುದರಿಂದ ಜೀರ್ಣಕ್ರಿಯೆಯು ಸರಾಗಗೊಳ್ಳುತ್ತದೆ. ಅಲ್ಲದೆ ಊಟದ ನಂತರ ನೂರು ಹೆಜ್ಜೆ ನಡೆಯುವ ಅಭ್ಯಾಸವನ್ನು ಇಟ್ಟುಕೊಳ್ಳುವಂಥದ್ದು. ಇನ್ನು ರಾತ್ರಿಯ ಊಟ ನಾವು ನಿದ್ದೆ ಮಾಡುವ ಎರಡು ಮೂರು ಗಂಟೆಗಳ ಮುಂಚಿತವಾಗಿ ನಮ್ಮ ಆಹಾರ ಸೇವನೆ ಇರಬೇಕು. ಹಾಗೆ ಊಟದ ಮಧ್ಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರಿನ ಸೇವನೆ ಮಾಡ್ತಾ ಇರೋದರಿಂದ ನಮ್ಮ ಆಹಾರ ಚೆನ್ನಾಗಿ ಪಚನವಾಗುತ್ತದೆ. ಇನ್ನು ಕುಡಿಯುವ ನೀರಿನ ಬಗ್ಗೆ ತಿಳ್ಕೊಳ್ಳೋಣ. ಬಹಳಷ್ಟು ಜನ ಇಂದು ಮಾಡುವ ತಪ್ಪಂತ ಹೇಳಿದರೆ ಲೀಟರ್ಗಟ್ಟಲೆ ನೀರನ್ನು ಕುಡಿಯುವುದು. ಇದು ಆಯುರ್ವೇದದ ಪ್ರಕಾರ ತಪ್ಪು ಅಭ್ಯಾಸ. ಆ ತರಹದ ಯಾವುದೇ ನಿಯಮ ಆಯುರ್ವೇದದಲ್ಲಿಲ್ಲ. ಆಯುರ್ವೇದ ಏನು ಹೇಳ್ತದೆ ಅಂತ ಹೇಳಿದರೆ ವ್ಯಕ್ತಿಯ ಅವಶ್ಯಕತೆಗೆ ತಕ್ಕಂತೆ ಬಾಯಾರಿಕೆಯಾದಾಗ ಮಾತ್ರ ನೀರನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಹೇಳ್ತದೆ. ಇನ್ನು ಕುಡಿಯಲು ಕುದಿಸಿ ಆರಿಸಿದ ನೀರು ಉತ್ತಮವಾದಂಥದ್ದು. ಇನ್ನು ಜ್ವರ, ಶೀತ, ನೆಗಡಿ, ಕೆಮ್ಮು, ಅಜೀರ್ಣ ಇದ್ದಾಗ ಬಿಸಿ ನೀರಿನ ಬಳಕೆ ಮಾಡಬೇಕು. ಹಾಗೆ ದಾಹ, ಪಿತ್ತ, ಮೂರ್ಛೆ ರೋಗ, ತಲೆಸುತ್ತಿನ ಸಂದರ್ಭಗಳಲ್ಲಿ ತಣ್ಣೀರಿನ ಬಳಕೆ ಉತ್ತಮ. ಇನ್ನು ನಮ್ಮ ನಿದ್ರೆ ಹೇಗಿರಬೇಕು? ದಿನವಿಡೀ ಬಳಲಿದ ದೇಹಕ್ಕೆ ವಿಶ್ರಾಂತಿ ಅತ್ಯಗತ್ಯವಾಗಿರುತ್ತದೆ. ಚೆನ್ನಾಗಿ ನಿದ್ರಿಸಿದರೆ ಸುಖ, ಜ್ಞಾನ, ಬಲ ಹಾಗೂ ಶರೀರಕ್ಕೆ ಉತ್ತಮ ಪೋಷಣೆ ದೊರೆಯುತ್ತದೆ. ನೀವು ಹೇಳೋದು ಕೇಳಿರ್ಬೋದು, ಮಕ್ಕಳಿಗೆಲ್ಲ ಓದುವ ಸಂದರ್ಭದಲ್ಲಿ ಚೆನ್ನಾಗಿ ನಿದ್ರಿಸಿದರೆ ಮಾತ್ರ ಓದಿದ್ದು ತಲೆಯಲ್ಲಿ ನೆನಪಿಟ್ಟುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾ ಹಿರಿಯರು ಹೇಳ್ತಾ ಇರ್ತಾರೆ. ಇದು ಇದೇ ಕಾರಣಕ್ಕೆ. ಹಾಗೆ ಆಯುರ್ವೇದ ಏನು ಹೇಳ್ತದೆ ಅಂತ ಹೇಳಿದರೆ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಅಭ್ಯಾಸ ಮಾಡಿಕೊಳ್ಬೇಕು ಅಂತ ಹೇಳಿ ಹೇಳ್ತದೆ. ಇನ್ನು ಅತಿಯಾದ ನಿದ್ರೆ, ಅಕಾಲ ನಿದ್ರೆ, ಅನಿದ್ರೆಯಿಂದ ಅನಿದ್ರೆಯು ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಹಾಗೆ ರಾತ್ರಿ ತಡವಾಗಿ ನಿದ್ರಿಸುವುದರಿಂದ ದೇಹದಲ್ಲಿ ರೂಕ್ಷತೆಯು ಹೆಚ್ಚಾಗಿ ವಾತದೋಷ ಪ್ರಕೋಪಗೊಳ್ಳುತ್ತದೆ. ಇನ್ನು ಹಗಲು ಹೊತ್ತು ನಿದ್ರಿಸುವುದರಿಂದ ಕಫಪಿತ್ತ ದೋಷಗಳು ಪ್ರಕೋಪಗೊಂಡು ಬೊಜ್ಜಿನ ಸಮಸ್ಯೆಗಳು ಉಂಟಾಗ್ತದೆ. ಕೇವಲ ಆಯುರ್ವೇದ ಕೇವಲ ಬೇಸಿಗೆಗಾಲದಲ್ಲಿ ಮಾತ್ರ ಹಗಲು ನಿದ್ರೆಗೆ ಅವಕಾಶವನ್ನು ನೀಡುತ್ತದೆ. ಇನ್ನು ಅನಿದ್ರೆಯು ಅಜೀರ್ಣ, ತಲೆನೋವು, ಮೈಭಾರ, ಆಲಸ್ಯಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಉತ್ತಮ ಆರೋಗ್ಯಕ್ಕೆ ಹೊತ್ತು ಹೊತ್ತಿಗೆ ಊಟ ತಿಂಡಿ, ಆದ್ದರಿಂದ ಉತ್ತಮ ಆರೋಗ್ಯಕ್ಕೆ ಹೊತ್ತಿಗೆ ಸರಿಯಾಗಿ ಮಲಗುವ ರೂಢಿ ಇಟ್ಟುಕೊಳ್ಳಬೇಕು. ಹಾಗೆ ನಾವು ಆಹಾರದ ಸಂದರ್ಭದಲ್ಲಿ ಆಹಾರ ನಿಯಮಗಳನ್ನು ಪಾಲಿಸದೇ ಇದ್ದರೆ ಇದರಿಂದ ಅನೇಕ ವಿಧವಾದ ಜೀರ್ಣಾಂಗಕ್ಕೆ ಸಂಬಂಧಿಸಿದ ತೊಂದರೆಗಳು ಸಂಭವಿಸುತ್ತದೆ. ಉದಾಹರಣೆಗೆ ಆಮ್ಲಪಿತ್ತ ಇರಬಹುದು, ಅಂದರೆ ಗ್ಯಾಸ್ಟ್ರಿಕ್ ತೊಂದರೆಗಳು, ಅಜೀರ್ಣ, ಹೊಟ್ಟೆ ಉಬ್ಬರ, ಮಲಬದ್ಧತೆ ಹಾಗೂ ಅತಿಸಾರದಂತಹ ತೊಂದರೆಗಳು ನಾವು ಆಹಾರ ಸರಿಯಾಗಿ ಸೇವಿಸದೇ ಇರುವುದರಿಂದ, ನಿಯಮಗಳನ್ನು ಪಾಲನೆ ಮಾಡದೇ ಇರುವುದರಿಂದ ಉತ್ಪತ್ತಿಯಾಗುವ ಸಂಭವ ಇರುತ್ತದೆ. ಇನ್ನು ಋತುಚರ್ಯ. ಒಂದು ವರ್ಷದಲ್ಲಿ ಒಟ್ಟು ಆರು ಋತುಗಳು ಇರುತ್ತದೆ. ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರದ್ ಮತ್ತು ಹೇಮಂತ. ಈ ಆರು ಋತುಗಳಲ್ಲಿ ಹೊರಗಿನ ವಾತಾವರಣದಲ್ಲಿ ಹೇಗೆ ವ್ಯತ್ಯಾಸ ಕಾಣಬಹುದೋ ಅದೇ ರೀತಿಯಲ್ಲಿ ಶರೀರದಲ್ಲಿಯೂ ಸಹ ದೋಷ, ಬಲ, ಅಗ್ನಿಯ ಸ್ಥಿತಿಯು ಬದಲಾಗುತ್ತಿರುತ್ತದೆ. ಆದ್ದರಿಂದ ಒಂದೇ ರೀತಿಯ ಆಹಾರ ವಿಹಾರ ಆಯಾ ಕಾಲಕ್ಕೆ ಅನುಗುಣವಾಗಿ ನಮ್ಮ ಆಹಾರ ಮತ್ತು ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಬೇಕು. ಇದರಿಂದ ದೋಷಗಳ ವೈಪರೀತ್ಯವಾದರೂ ಸಹ ವ್ಯಕ್ತಿಯು ಸಮಸ್ಥಿತಿಯನ್ನು ಕಾಪಾಡಿಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇನ್ನು ಋತುಶೋಧನ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ದೇಹದಲ್ಲಿ ಸಂಗ್ರಹವಾಗುವ ಕಲ್ಮಶಗಳನ್ನು, ದುಷ್ಟದೋಷಗಳನ್ನು ಹೊರಹಾಕಲು ಋತುವಿಗೆ ಅನುಸಾರವಾಗಿ ಪಂಚಕರ್ಮವನ್ನು ಮಾಡಿಸಿಕೊಳ್ಳಲು ಆಯುರ್ವೇದ ಸೂಚಿಸುತ್ತದೆ. ಹೀಗೆ ಋತುಶೋಧನವನ್ನು ಪಂಚಕರ್ಮದಿಂದ ಮಾಡಿಕೊಳ್ಳುವುದರಿಂದ ದೇಹ ಸುಸ್ಥಿತಿಯಲ್ಲಿರುತ್ತದೆ. ಇನ್ನು ಮಾನಸಿಕ ಆರೋಗ್ಯ. ಶರೀರ ಮತ್ತು ಮನಸ್ಸಿಗೆ ಅವಿನಾಭಾವ ಸಂಬಂಧವಿದೆ. ಶರೀರಕ್ಕೆ ಏನೇ ತೊಂದರೆ ಆದರೂ ಸಹ ಅದು ಮನಸ್ಸಿನ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಅದೇ ರೀತಿ ಮನಸ್ಸಿಗೆ ಏನೇ ಆಘಾತ ಆದರೂ ಕೂಡ ಅದು ಶರೀರದ ಮೇಲೆ ಪ್ರಭಾವವನ್ನು ಬೀರ್ತದೆ. ಮಾನಸಿಕ ಆರೋಗ್ಯಕ್ಕಾಗಿ ಸದ್ವೃತವನ್ನು ಪಾಲನೆ ಮಾಡಬೇಕು. ಸತ್ಯ, ಧರ್ಮ ಸತ್ಯ, ಧರ್ಮ, ದಯೆ, ಕರುಣೆ, ಪರೋಪಕಾರ ಬುದ್ಧಿ, ಹಿರಿಯರ ಬಗ್ಗೆ ಗೌರವವಿರುವ ಹಿರಿಯರ ಬಗ್ಗೆ ಗೌರವವಿರಬೇಕೆಂದು ಹಿರಿಯರ ಬಗ್ಗೆ ಗೌರವವಿರಬೇಕೆಂದು ಆಯುರ್ವೇದ ಹೇಳುತ್ತದೆ. ಹಾಗೆ ಸುಳ್ಳು, ದ್ವೇಷ, ಕೋಪ, ಅಸೂಯೆ, ಅತಿಯಾಸೆ, ಅಹಂಕಾರ ಮತ್ತು ಮೋಹಗಳನ್ನು ತ್ಯಜಿಸಬೇಕು ಎಂದು ಕೂಡ ಆಯುರ್ವೇದ ಹೇಳುತ್ತದೆ. ಹಾಗಾಗಿ ರೋಗನಿರೋಧಕ ಶಕ್ತಿಯನ್ನು ವೃದ್ಧಿಸಲು ನಮ್ಮ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡರೆ ಮಾತ್ರ ಸಾಧ್ಯ. ಆರೋಗ್ಯವಂತರಾಗಬೇಕಾದರೆ ನಾವು ಪ್ರತಿನಿತ್ಯ ಮಾಡುವ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಬೇಕು. ಇನ್ನು ಆಯುರ್ವೇದದಲ್ಲಿ ಅಡ್ಡ ಪರಿಣಾಮಗಳಿಲ್ಲ ಎಂದು ಭಾವಿಸಿ ಜನರು ಸ್ವಯಂ ವೈದ್ಯರಾಗುತ್ತಾರೆ. ಇದು ತಪ್ಪು. ಯಾವುದೇ ಸಲಹೆಗಳಾಗಲಿ ಅದನ್ನು ಆಯುರ್ವೇದ ವೈದ್ಯರಿಂದ ದೃಢೀಕರಿಸಿ ನಂತರವಷ್ಟೇ ಅದನ್ನು ಪಾಲನೆ ಮಾಡಬೇಕು. ಪ್ರಸ್ತುತ ಕಾಲದಲ್ಲಿ ಆಯುರ್ವೇದದ ಅಗತ್ಯತೆ ಸಮಾಜಕ್ಕೆ ಬಹಳಷ್ಟಿದೆ. ಹೀಗೆ ಆರೋಗ್ಯಾಕಾಂಕ್ಷಿಗಳು ಆಯುರ್ವೇದದಿಂದ ಬಹಳಷ್ಟು ಪ್ರಯೋಜನಗಳನ್ನು ಪಡ್ಕೊಳ್ಬೋದು. ನಮ್ಮ ನಿಮ್ಮೆಲ್ಲರ ಆಯುರ್ವೇದವನ್ನು ಬಳಸಿ ಬೆಳೆಸಿ ಉಳಿಸೋಣ. ಆಯುರ್ವೇದೋ ಅಮೃತಾನಾಂ. ಜೈ ಆಯುರ್ವೇದ.